ಜುಮ್ಮಾರ ನೆರದಿರಿ ಎಲ್ಲರೂ ಬಂದ, ದಯ ಇರಲಿ ನನ್ನ ಮ್ಯಾಲ ನಾ ನಿಮ್ಮ ಕಂದ. ಪದ ಹಾಡುತ್ತೀನಿ ಕೇಳ್ರಿ ಪತಿವರ್ತಿದೊಂದ, ಹುಡುಕಿ ತಂದಿನಿ ನಾನು ಕತಿಯಾದ ಚಂದ, ಹುಡುಕಿ ತಂದಿನಿ ನಾನು ಕತಿಯಾದ ಚಂದ. ಕೇಳಿದರೆ ಆಗ್ತದ ಮನಸ್ಸು ಆನಂದ, ಶಾಂತಿಲಿ ಕೂಡ್ಬೇಕೋ ಎಲ್ಲರೂ ಸುಂದ, ಶಾಂತಿಲಿ ಕೂಡ್ಬೇಕೋ ಎಲ್ಲರೂ ಸುಂದ.
ಗಂಡ ಹೆಂಡತಿ ಹರ ಬಾಳ ಸುಖದಿಂದ, ಶಿವ ಬರದನ ಹಣೆ ಬರ ಬಾಳ ಬಡತನಾದ. ಮನಸ್ಸಿಗೆ ತಿಳದಾಳ ಗಂಡನ ದೇವರೆಂದ, ಕೆಟ ನಡ್ತಿ ಇದಿದಿಲ್ಲ ಅವಳಲ್ಲೇ ಒಂದ, ಕೆಟ ನಡ್ತಿ ಇದಿದಿಲ್ಲ ಅವಳಲ್ಲೇ ಒಂದ. ಬಡತನ ಇದ್ದಾರ ಏನಾಗ್ತದಂದ, ಗಂಡನ ಸರಿ ಜೀವನ ನಾ ಮಾಡ್ಬೇಕಂದ, ಗಂಡನ ಸರಿ ಜೀವನ ನಾ ಮಾಡ್ಬೇಕಂದ.
ಆ ಉಡುತಾಳ ಮೈ ಮ್ಯಾಲ ಸೀರೆ ಹರದಿದ್ದ, ಇದಿದಿಲ್ಲೋ ಅವಳಿಗೆ ನಾಚಿ ಕಂಬಾದ. ಮೈ ಬಣ್ಣ ಒಳಿತದ ಗೋಧಿ ಬಣ್ಣದ, ನೋಡಿದವರ ಕಣ್ಣಾಗ ಮಣ್ಣು ಬೀಳ್ತಾದ, ನೋಡಿದವರ ಕಣ್ಣಾಗ ಮಣ್ಣು ಬೀಳ್ತಾದ. ಎಂತ ಚೆಲುವು ಮುಖ ಉಬ್ಬು ತಿಡಿದ, ಸಿಂಗಾರಿಲ್ಲದೆ ಮುಖ ಬಾರಿ ಒಳಿತಾದ, ಸಿಂಗಾರಿಲ್ಲದೆ ಮುಖ ಬಾರಿ ಒಳಿತಾದ.
ಆ ಆದೇ ಊರಾಗ ಒಬ್ಬ ರಾಜ ಇದ್ದಿದ, ಸುತ್ತ ಹಳ್ಳಿಗೆ ಕೇಳ್ರಿ ಬಾಳೆ ಹೆಸರಿದ. ಯುದ್ಧದ ವಾಳ್ಯಾಗ ರಾಜ ಗೆದ್ದಿದ, ಊರಾಗ ಹನಿ ಮ್ಯಾಲ ಮೆರಕೊತ ಒಂಟಿದ, ಊರಾಗ ಹನಿ ಮ್ಯಾಲ ಮೆರಕೊತ ಒಂಟಿದ. ಬಾಜಿಗಾಳು ಸೈನಿಕರು ಬಾಳ ಹಿಂದ ಮುಂದ, ಲೆಕ್ಕವಿಲ್ಲದ ಜನರು ನೋಡ್ತಾರ ಬಂದ, ಲೆಕ್ಕವಿಲ್ಲದ ಜನರು ನೋಡ್ತಾರ ಬಂದ.
ಆ ಶ್ರೀಮಂತ ಹೆಣ್ಣು ಮಕ್ಕಳು ನೆರುದಾರ ಬಂದ, ರಾಜನ ಮೆರವಣಿಗೆ ನೋಡ್ಬೇಕು ಅಂದ. ಸಿಂಗಾರಾಗ್ಯರ ಹುಟ್ಟು ಸೀರಿ ಬಣ್ಣದ, ತೆಲಿಯೊಳಗ ಹೂವ ಮುಡದರು ವಾಸನ ಹರಳಾದ, ತೆಲಿಯೊಳಗ ಹೂವ ಮುಡದರ ವಾಸನ ಹರಳಾದ. ಎಲ್ಲಾರು ನಿಂತಾರ ಕಟ್ಟಿ ಮ್ಯಾಲ ನೆರುದ, ಬಡ ಹೆಣ್ಣು ಮಗಳಲ್ಲಿ ನಿಂತಾಳ ಬಂದ, ಬಡ ಹೆಣ್ಣು ಮಗಳಲ್ಲಿ ನಿಂತಾಳ ಬಂದ.
ಆ ಮೈ ಮ್ಯಾಲ ಉಟ್ಟಾಳ ಸೀರಿ ಅರದಿದ, ಮಂದ್ಯಾಗ ನಿಂತ ಕೇಸಿ ನೋಡ್ತಾಳ ನಂದ. ಶ್ರೀಮಂತ ಹೆಣ್ಣು ಮಕ್ಕಳು ನೋಡ್ತಾರ ಕಣುಕಿಸ್ತ, ದೊಬ್ಬ್ಯಾರು ಅವಳಿಗೆ ಸಿಕ್ಕಂಗ ಬೈದ, ದೊಬ್ಬ್ಯಾರು ಅವಳಿಗೆ ಸಿಕ್ಕಂಗ ಬೈದ. ನಮ್ಮರ್ದಾಗ ಬಂದು ನಿಂತಿ ಏಷಾರ ಮಿಲದ, ಕಣು ಕಾಣೋದಿಲ್ಲ ನಿನಗ ನಾವು ನಿಂತಿದ, ಕಣು ಕಾಣೋದಿಲ್ಲ ನಿನಗ ನಾವು ನಿಂತಿದ.
ಆ ಅವರ ಮಾತು ಕೇಳಿ ಮನಬಾಳ ನೊಂದ, ಅಳುತ್ತಾಳ ಮನದಾಗ ಕಣ್ಣೀರು ತೆಗೆದ.
ಕಟ್ಟಿಯ ಬಗಲಾಗ ಗಿಡ ಇತ್ತು ಒಂದ, ನಿಂತಾಳೋ ಗಿಡ ತೆಳಗ ಬಡ್ಡ್ಯಾಕ ಬಂದ, ನಿಂತಾಳೋ ಗಿಡ ತೆಳಗ ಬಡ್ಡ್ಯಾಕ ಬಂದ. ಶಿವನಿಗಿ ನೆನಿತಾಳ ಹಣೆ ಬಾರು ನಂದ, ಇಷ್ಟೊಂದು ಬಡತನ ಕೊಟ್ಟಿದ್ಯಾಕಂದ, ಇಷ್ಟೊಂದು ಬಡತನ ಕೊಟ್ಟಿದ್ಯಾಕಂದ.
ಆ ಶ್ರೀಮಂತರೆಲ್ಲರೂ ಕುಡಿ ಬೈದಾರಂದ, ಮನಸ್ಸಿಗೆ ತೊಗಲಿಲ್ಲೋ ಮಾತು ಬೈದಿದ. ನನ್ನ ಹಣೆ ಬರ ಕೊಡಿ ಹಾದ ಮನಿ ಬಡತನಾದ, ಹಿಂಗ ತಿಳಿದು ಅಳೋ ತಾಳೋ ಶಿವನಿಗೆ ನೆನದ, ಹಿಂಗ ತಿಳಿದು ಅಳೋ ತಾಳೋ ಶಿವನಿಗೆ ನೆನದ. ಎಂತ ಮನಸ್ಸು ಅದ ಬಡವ ಎಣ್ಣಿಂದ, ಶ್ರೀಮಂತ ಮಂದಿಗೆ ಬುದ್ಧಿ ಕಡಿಮಾದ, ಶ್ರೀಮಂತ ಮಂದಿಗೆ ಬುದ್ಧಿ ಕಡಿಮಾದ.
ಆ ಮೆರುಕೋತ ಒಂಟ ರಾಜ ನಡು ಊರಾಗ ಬಂದ, ಎಲ್ಲರೂ ನೋಡ್ತಾರ ಬಾಳ್ ಖುಷಿಲಿಂದ. ನಮಸ್ಕಾರ ಮಾಡ್ತಿದ್ದ ರಾಜ ಕೈ ಮುಗುದ, ಸಾವಿರಾರು ಜನಗಳು ನೆರುದಾರ ಬಂದ, ಸಾವಿರಾರು ಜನಗಳು ನೆರುದಾರ ಬಂದ. ಬಡ ಹೆಣ್ಣು ಗಿಡ ತೆಳಗ ಮೃದುವಾಗಿ ಚಂದ, ಒಳಿತಿಳು ಪಳ ಪಳ ರಾಜ ನೋಡಿದ, ಒಳಿತಿಳು ಪಳ ಪಳ ರಾಜ ನೋಡಿದ.
ಆ ನೋಡಿ ಕೇಸಿ ರಾಜ ಮನದಾಗೆ ಅಂದ, ಎಂತ ಚಲವಿ ಮುಖ ಮನಸೋತು ಹೋದ. ನೋಡಿ ರಾಜನ ಬಾಯಾಗ ನೀರು ಕಡಿತ್ಯಾದ, ಬಿಟುಕೋತೆ ಕಣ್ಣೆರಡು ಅವಳಿಗೆ ನೋಡ್ತೀದ, ಬಿಟುಕೋತೆ ಕಣ್ಣೆರಡು ಅವಳಿಗೆ ನೋಡ್ತೀದ. ಬಡವ ಎಣ್ಣಿಗೆ ನೋಡಿ ಮನಸ್ಸು ಸೋತೀದ, ಬಗಲಗಿದ್ದ ಮಂತ್ರಿಗೆ ಕರದು ಹಿಂಗಂದ, ಬಗಲಗಿದ್ದ ಮಂತ್ರಿಗೆ ಕರದು ಹಿಂಗಂದ.
ಆ ಬಾಳ ಜಲ್ದಿ ಮೆರವಣಿಗೆ ಮುಗಿಬೇಕು ಅಂದ, ರಾಜನ ಮಾತು ಕೇಳಿ ಮಂತ್ರಿ ಐತಂದ. ಮಂತ್ರಿ ಎಲ್ಲರಿಗೆ ಮಾತು ತಿಳಿಸಿದ, ಮುಟಿಶರ ರಾಜಗ ದರ್ಬರ್ಕ ಒಯ್ದ, ಮುಟಿಶರ ರಾಜಗ ದರ್ಬರ್ಕ ಒಯ್ದ. ಒಳಗೋಗಿ ಮಂತ್ರಿಗೆ ರಾಜ ಹಿಂಗಂದ, ಚಿತವಿಟ್ಟು ಕೇಳು ಮಂತ್ರಿ ಮಾತು ನೀನಂದ, ಚಿತವಿಟ್ಟು ಕೇಳು ಮಂತ್ರಿ ಮಾತು ನೀನಂದ.
ಆ ಗಿಡ ತಳಗ ನಿಂತಾಳೋ ಬಡ ಹೆಣ್ಣು ಬಂದ, ಒಳಿತಾಳೋ ಪಳ ಪಳ ಮೃದುವಾಗಿ ಚಂದ. ಎಂತ ಚಲವಿ ಮುಖ ಬಣ್ಣ ಬಂಗಾರದ, ಇಂದಿಗೆ ನೋಡಿಲ್ಲ ಹೆಣ್ಣು ಇಂತಾದ, ಇಂದಿಗೆ ನೋಡಿಲ್ಲ ಹೆಣ್ಣು ಇಂತಾದ. ನೋಡಿದ ಕೂಡಲೇ ಆಕಿಂದು ಹಿಡದಾದ ದುಂದ, ಮನಸೊತ್ತು ಹೋಗ್ಯಾದ ಮೈ ಬಾಳೆ ದಿಂಡ, ಮನಸೊತ್ತು ಹೋಗ್ಯಾದೋ ಮೈ ಬಾಳೆ ದಿಂಡ.
ಆ ರಾತ್ರಿಗೆ ಕರ್ಕೊಂಡು ಬಾ ಹಾಕಿಗಂದ, ಒಂದಿನ ನಾನು ಬಲ್ಲಿ ಮಲುಗಂತೇಳಂದ. ನನ್ನ ಅರ್ಧ ರಾಜವು ಕೊಡುತ್ತೀನಿ ಅಂದ, ಒಟ್ಟರ ಆ ಹೆಣ್ಣು ಬರಬೇಕು ಅಂದ, ಒಟ್ಟಾರ ಹೆಣ್ಣು ಬರಬೇಕು ಅಂದ. ಮಾತು ಕೇಳಿ ಮಂತ್ರಿ ರಾಜಗ ಹೇಳಿದ, ಎಂತ ಬುದ್ಧಿ ನಿಮ್ದು ರಾಜರೇ ಅಂದ, ಎಂತ ಬುದ್ಧಿ ನಿಮ್ದು ರಾಜರೇ ಅಂದ.
ಆ ಸುತ್ತ ಹಳ್ಳಿಗೆ ರಾಜ ಬಾಳೆ ಹೆಸರಾದ, ರಾಜರೇ ಹಿಂಗಂದರೇನು ಮಾಡೋದ, ಎಣ್ಣಿನ ಆಸಿಗೆ ಹೆಸರು ಆಳು ಆಗ್ದಾದ, ದಾನ ಧರ್ಮ ಮಾಡೋದು ಬುದ್ಧಿ ದೊಡ್ಡಾದ, ದಾನ ಧರ್ಮ ಮಾಡೋದು ಬುದ್ಧಿ ದೊಡ್ಡಾದ, ಬಡವ ಹೆಣ್ಣು ಮಕ್ಕಳಿಗೆ ನೀವು ಇಂತಾದ, ಮಾಡಬಾರ್ದು ರಾಜರೇ ಅನ್ಯಾಯ ಅಂದ, ಮಾಡಬಾರ್ದು ರಾಜರೇ ಅನ್ಯಾಯ ಅಂದ.
ಆ ಮಂತ್ರಿಗೆ ಬೈತಾನ ರಾಜ ಕಣಕಿಸದ, ಹೇಳಿದಷ್ಟು ಕೇಳಿ ಬಾರೋ ಮೊದಲು ಇಲ್ಲಿಂದ. ರಾಜನ ಮಾತು ಕೇಳಿ ಮಂತ್ರಿ ಐತಂದ, ಊರಾಗ ಹುಡುಕುತ್ತಾನ ಬಡ ಹೆಣ್ಣಿಗೆ ಬಂದ, ಊರಾಗ ಹುಡುಕುತ್ತಾನ ಬಡ ಹೆಣ್ಣಿಗೆ ಬಂದ. ಅವಳ ಮನಿ ನೋಡಿ ಹಲ್ಲಿಗೆ ಹೋದ, ಕೇಳಮ್ಮ ಹೆಣ್ಣು ಮಗಳೇ ಮಾತೊಂದು ನಂದ, ಕೇಳಮ್ಮ ಹೆಣ್ಣು ಮಗಳೇ ಮಾತೊಂದು ನಂದ.
ಆ ರಾಜರೋ ಕಳೆವ್ಯಾರ ನಿಂಬಲ್ಲಿಗೆ ಬಂದ, ಹೇಳಿದ ಮಾತು ಕೇಳು ಹೇಳ್ತೀನಿ ಒಂದ, ಮಂತ್ರಿಗೆ ಹೇಳತಾಳ ಬರ್ರಿ ಒಳಗಂದ, ಏನಾದ ಹೇಳಾರಿ ಸಮಾಚಾರ ನಿಮುದ, ಏನಾದ ಹೇಳಾರಿ ಸಮಾಚಾರ ನಿಮುದ, ನಮ್ಮನಿಗೆ ಬಂದಿರಿ ಬಡವರ ಮನಿಯಾದ, ನಮ್ಲಿಂದ ಸಹಾಯ ಏನ್ ಬೇಕಾಗ್ಯಾದ, ನಮ್ಲಿಂದ ಸಹಾಯ ಏನ್ ಬೇಕಾಗ್ಯಾದ.
ಆ ಮೆರವಣಿಗೆದಾಗ ರಾಜ ನಿನಗ ನೋಡಿದ, ತಲಿಯಾಗ ತುಂಬ್ಯಾದ ಬರಿ ನಿಂದೆ ದುಂದ. ರಾತ್ರಿಗೆ ಮಲಗಬೇಕು ನನ್ನ ಬಲ್ಲಿಗೆ ಬಂದ, ಅರ್ಧ ರಾಜ ಕೊಡ್ತೀನಿ ಹೋಗಿ ಹೇಳು ಅಂದ, ಅರ್ಧ ರಾಜ ಕೊಡ್ತೀನಿ ಹೋಗಿ ಹೇಳು ಅಂದ. ಹಿಂಗ ಹೇಳಿ ರಾಜ ನನಗ ಕಳುವಿದ, ಅದಕ್ಕಾಗಿ ಬಂದೀನಿ ನಿನ್ನ ಮನಿ ಮುಂದ, ಅದಕ್ಕಾಗಿ ಬಂದೀನಿ ನಿನ್ನ ಮನಿ ಮುಂದ.
ಆ ಹೆಣ್ಣು ಮಗಳು ಮಂತ್ರಿ ಕೇಳಾರಿ ಅಂದ, ಬರತೀನಿ ನಂದೆರಡು ಕಂಡೀಷನಾದ, ಒಡವಿಯ ಆಭರಣ ಇಲ್ಲದಂಗೆ ಒಂದ, ಬರೆ ಮೈಲಿ ಬರಬೇಕು ನನ್ನ ಮನಿಗಂದ, ಬರೆ ಮೈಲಿ ಬರಬೇಕು ನನ್ನ ಮನಿಗಂದ, ಬಂದಾರೆ ಅವರ ಮಾತಿಗೆ ಒಪ್ಪಿಗೆಯಾದ, ಹೋಗಿ ಹೇಳ್ರಿ ರಾಜಗ ನೀವು ಮಾತು ನಂದ, ಹೋಗಿ ಹೇಳ್ರಿ ರಾಜಗ ನೀವು ಮಾತು ನಂದ.
ಆ ಇಷ್ಟು ಕೇಳಿ ಮಂತ್ರಿ ಹಿಂದಕ ಬಂದ, ಬಡ ಹೆಣ್ಣು ಹೇಳಿದು ರಾಜ ಹೇಳಿದ, ಹೆಣ್ಣುಮಗಳು ಹೇಳಿದು ಮಾತು ರಾಜ ಒಪ್ಪಿದ. ದರ್ಬಾರಲಿಂದ ರಾಜ ನಡುಕೋತ ಬಂದ, ದರ್ಬಾರಲಿಂದ ರಾಜ ನಡುಕೋತ ಬಂದ. ಜನರೆಲ್ಲ ನುಡಿಕೇಸಿ ಆಟ ರಾಜಂದ, ದಿಲ್ಗಿರ ಆಗ್ಯಾರ ಜನರೆಲ್ಲ ನೆರುದ, ದಿಲ್ಗಿರ ಆಗ್ಯಾರ ಜನರೆಲ್ಲ ನೆರುದ.
ಆ ಬಡವ ಹೆಣ್ಣಿನ ಗಂಡ ಮಾನಿಗೆ ಬಂದ, ಹಸುವು ಆಗ್ಯದ ನನಗ ಊಟಕ ನೀಡಂದ. ಹೆಂಡತಿ ಗಂಡಾಗ ನೀಡ್ಯಾಳ ತಂದ, ಉಣುತಾನ ಅನ್ನವೋ ಕಲಸಿ ಕೈಲಿಂದ, ಉಣುತಾನ ಅನ್ನವೋ ಕಲಸಿ ಕೈಲಿಂದ. ಮೊದಲೇ ಹತ್ತಿದ ಗಂಡ ಬಡ ಬಡ ಉಣತಿದ, ಹೇಳ್ತಾಳ ಹೆಂಡತಿ ಸಾಕ್ ಮಾಡರೆಂದ, ಹೇಳ್ತಾಳೋ ಹೆಂಡತಿ ಸಾಕ್ ಮಾಡರೆಂದ.
ಆ ಎಂಡತಿಗಿ ಗಂಡ ಹಿಂಗ ಹೇಳಿದ, ಬಾಳ ಹಸುವಾಗ್ಯದ ಉಣತೀನಿ ಅಂದ. ಗಂಗಳ ತೋಗಂಡು ಸೈಡಿಗೆ ಎಳೋದ, ಕಲಿಸಿದ ಅನ್ನ ಹಂಗೆ ಇನ್ನ ಉಳುದಾದ, ಕಲಿಸಿದ ಅನ್ನ ಹಂಗೆ ಇನ್ನ ಉಳುದಾದ. ಅಷ್ಟರೊಳಗ ರಾಜ ನಡುಕೋತ ಬಂದ, ಬಾ ಅಂತ ಕರಿತಾಳ ಬಾಗಿಲ್ದಾಗಿಂದ, ಬರಿ ಅಂತ ಕರಿತಾಳ ಬಾಗಿಲದಾಗಿಂದ.
ಆ ನೋಡಿ ಕೇಸಿ ರಾಜಗ ಜೊಲ್ಲು ಸುರಿತ್ಯಾದ, ಆ ತರದಾಗ ಸನಿ ಹೋಗಿ ನಿಂತು ಕೈ ಹಿಡದ. ರಾಜಾಗ ಎಳತಾಳ ಸಬರೀಡಿರೆಂದ, ಗಂಗಾಳು ತಂದಾಳ ಗಂಡ ಉಂಡಿದ, ಗಂಗಾಳು ತಂದಾಳು ಗಂಡ ಉಂಡಿದ. ರಾಜಾಗ ಎಳತಾಳ ಊಟ ಮಾಡಾರೆಂದ, ಹಿಡ್ಕೋರಂತೆ ಕೈಯಾಗ ಇಟ್ಟಾಳೋ ವೈದ, ಹಿಡ್ಕೋರಂತೆ ಕೈಯಾಗ ಇಟ್ಟಾಳೋ ವೈದ.
ಆ ರಾಜನ ಕೈದಾಗ ಗಂಗಳು ಹಿಡಿದ, ಒಳಗಿದ್ದ ಹನ್ನಕ ಕಣ್ಣಿಲಿ ನೋಡಿದ. ಮೊದಲೇ ಕಚಿ ಪಿಚಿ ಗಂಡ ಕಲಿಸಿದ, ಅವಳಿಗೆ ಕೇಳುತ್ತಾನ ಏನಿದು ಅಂದ, ಅವಳಿಗೆ ಕೇಳುತ್ತಾನ ಏನಿದು ಅಂದ. ಕಚಿ ಪೀಚಿ ಕಲಿಸ್ಯಾರ ಯಾರು ಉಂಡಿದ, ತಂದು ಕೊಟ್ಟಿದಿ ನಿನಗ ಬುದ್ಧಿ ಇಲ್ಲಂದ, ತಂದು ಕೊಟ್ಟಿದಿ ನಿನಗ ಬುದ್ಧಿ ಇಲ್ಲಂದ.
ಆ ನಾವು ರಾಜರು ಇದ್ದೀವಿ ಹ್ಯಾಂಗ್ ಉಣ್ಬೇಕಂದ, ಗಂಡ ಹುಂಡ ಬಿಟ್ಟಿದು ಕೊಟ್ಟಿದಿ ತಂದ. ಕೈದಾಗಿಂದ ಗಂಗಾಳು ಜಾಡಿಸಿ ಬಗದ, ಆವಾಗ ಎಳತಾಳ ಕೇಳ್ ರಾಜ ಅಂದ, ಆವಾಗ ಎಳತಾಳೋ ಕೇಳ್ ರಾಜ ಅಂದ. ನನ್ನ ಮೈ ಕೂಡ ಗಂಡ ಉಂಡನ ಬಳದಿಂದ, ನೀ ಹಂಗ ಉಣತೀದಿ ಇದು ಮೈಯಿನಂದ, ನೀ ಹಂಗ ಉಣತೀದಿ ಇದು ಮೈಯಿನಂದ.
ಆ ಮಾತು ಕೇಳಿ ರಾಜಗ ಹಿಡದಿದ ದುಂದ, ತಲಿಯಂದು ಒಂಟೊಯ್ತು ಹಲ್ಕಾಟು ದಂದ. ಕಾಲು ಹಿಡಿದು ಬೇಡ್ಕೊಂಡ ತಪ್ಪಾಯಿತು ನಂದ, ಇಂಥ ಕೆಲಸ ಮಾಡೋದಿಲ್ಲ ಕ್ಷಮಿಸ್ತಾಯಿ ಅಂದ, ಇಂಥ ಕೆಲಸ ಮಾಡೋದಿಲ್ಲ ಕ್ಷಮಿಸ್ತಾಯಿ ಅಂದ. ಹೆಣ್ಣು ಮಗಳು ಮಾತು ಕೇಳಿ ಆಗಲಿ ಏಳಂದ. ತಿರುಗಿ ವಾಪಸ್ಸು ರಾಜ ದರ್ಬರ್ಕ ಬಂದ, ತಿರುಗಿ ವಾಪಸ್ಸು ರಾಜ ದರ್ಬರ್ಕ ಬಂದ.
ಆ ಕೆಲವೊಂದು ಹೆಂಗಸರದು ಬುದ್ಧಿ ಚಿಲ್ಲರದ, ಒಣ ರೂಪಾಯಿ ಅಂದರೆ ಹೋಗ್ತಾವ್ ಬೈತೆರದ. ಬಡವ ಹೆಣ್ಣಿನ ಕೀರ್ತಿ ಇನ್ನ ಉಳ್ದಾದ, ಹಾಸಿಗೆ ಬಿದ್ದರೆ ಮಾನ ಹೋಗ್ತಾದ, ಹಾಸಿಗೆ ಬಿದ್ದರೆ ಮಾನ ಹೋಗ್ತಾದ. ತಿಳ್ಕೊಂಡು ನಡೆದರೆ ಸಂಸಾರ ಚಂದ, ತಿಳದಷ್ಟು ಎಳತೀನಿ ಪಾದ ಮುಗ್ದಾದ, ತಿಳದಷ್ಟು ಎಳತೀನಿ ಪಾದ ಮುಗ್ದಾದ.
ಆ ಅಂತ ರಾಜರೇ ಹೋಗ್ಯರ ಹೆಣ್ಣಿನಲಿಂದ, ಹೆಣ್ಣು ಮಾಯೆ ಅಂಬದು ಮೊದಲೇ ತಿಳಿದಾದ. ನಾಯಿ ಹಾಗಿ ಹೋಗಬಾರ್ದು ವಾಸನು ಹಿಡುದ, ನಾಯಿ ಹಂಗ ಆಗ್ತಾದ ಜೀವನ ನಿಮುದ, ನಾಯಿ ಹಂಗ ಆಗ್ತಾದ ಜೀವನ ನಿಮುದ. ತಿಳಕೊಂಡು ಮೇಲ ಬೀಡು ಬೇಕು ಹುದ್ರಿ ದಂದ, ಏನು ಉಳದಿಲ್ಲ ಹೇಳದೆ ಚಿಂದ, ಏನು ಉಳದಿಲ್ಲ ಹೇಳದೆ ಚಿಂದ.
ಆ ಮಗಲಿಯ ಸರೋವೈಣ ಸುತ್ತ ಆಗ್ಯಾದ, ಲಾಲಾ ಸಾಹೇಬನ ಹೆಸರು ಎದ್ದು ಕಾಣ್ತಾದ. ಅವನ ದಯಾಲಿಂದ ಜ್ಞಾನ ಬಂದಾದ, bhimaraya Srishaila ಮನಹಾದ ಒಂದ, bhimaraya Srishaila ಮನಹಾದ ಒಂದ. bhimaraya ಸಣು ಬಾಲಕಿ ಹಾಡು ಬರದ, ಶ್ರೀಶೈಲ ಅವನಿಗೆ ಆಂಜ್ವತಿಲಿಂದ, ಶ್ರೀಶೈಲ ಅವನಿಗೆ ಆಂಜ್ವತಿಲಿಂದ.